ನಮ್ಮ ಬಂಡಿಗಣಿ ಅಪ್ಪಾಜಿ ಒಂದ ಪರವಾಗಿ ನಾಲ್ಕು ಮಾತು ಮಾತಾಡೋದು ಯಾಕಂದ್ರೆ ನಾವು ಇತಿಹಾಸ ಬರಿಬೇಕಂದ್ರೆ ಇತಿಹಾಸ ಊದ್ಬೇಕು ಇತಿಹಾಸ ಉಂಜಿದಂಗೆ ಇತಿಹಾಸ ಕರಿತನು ಮತ್ತು ಇಂಥ ಮಹಾನ್ ವ್ಯಕ್ತಿಗಳನ್ನ ಯೂಟ್ಯೂಬ್ ಮತ್ ಫೇಸ್ಬುಕ್ ದಾಗ ಓದ್ಬಾ ಅಂತಂದ್ರೆ ಇಡೀ ಜಗತ್ತ ನೋಡ್ತೈತಿ ಇವತ್ತು ಬಂಡಿಗಣಿ ಅಪ್ಪಾಜಿ ಅವರ ಚಿಂತನ ಗಂಟೆ ಬೆಲ್ಲ ಪ್ರವಾಹ ವ್ಯಕ್ತಿ ಮಾತೃ ರೊಟ್ಟಿ ಕೇಳ್ರಿ ಇನ್ನಿ ಕೇಳ್ರಿ ನಿಮಗೆ ಏನಾರ ಜನ ಸ್ಪರ್ಧೆ ಇತ್ತು ಅಂದ್ರೆ ಒಂದು ಕರೆ ಕೊಡ್ತೀರೋ ಇಲ್ಲಿ ಸಾಧಾರಣ ಮನೆ ನಡೆಸ್ತಾರೆ ಮಹಾನುಭಾವ ಯಾರಪ್ಪ ಅಂದ್ರೆ ನಡೆದರ ಜಯ ಕಲೀ ಕೃಷ್ಣ ನಮ್ಮ ಬಂದಿಗಣಿ ಮಾ ಚಕ್ರವರ್ತಿ ಅನ್ನದಾಸ ಅಪ್ಪಾಜಿ ಅವರಂತ ಹೇಳಕ್ಕೆ ಬಯಸ್ತರು ಅದಕ್ಕಾಗಿ ದಯವಿಟ್ಟ ಅಂತ ಮಹಾನುಭಾವರ ನಮ್ಗ ಆಶೀರ್ವಾದ ಅವಶ್ಯಕ್ಕೆ ಯಾಕಪ್ಪ ಬಾಂದ್ರ ಈ ರೇಷನ್ ತಮ್ಗ ಇನ್ನು ಹದಿನೈದು ದಿವಸ ತಿಂದ್ರು ಸಮುದಿಲ್ಲ ಇಂತ ಮಾನ ಬಂದ್ರ ಕೊಟ್ಟು ಕೈಶಾರು ಆ ಅಪ್ಪಾಜಿಗೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘಟನೆ ವತಿಯಿಂದ ನಮ್ಮ ರೈತ ಕುಳದ ವತಿಯಿಂದ ವಿವಿಧ ಸಂಘಟನೆ ವತಿಯಿಂದ ಮಹಿಳೆಯರ ವತಿಯಿಂದ ಯುವಕರ ವತಿಯಿಂದ ಎಲ್ಲರ ವತಿಯಿಂದ ಇಲ್ಲಿಂದ ಅವರ ಪಾದಕ್ಕೆ ನನ್ನ ನಮಸ್ಕಾರ ಮುಟ್ಟುತ್ತಾ ಅವರ ದೇವಿಯನ್ನು ಅವಿಷರಿಸ್ಕೊಂಡಂತೆ ನೀವು ವೇದಿಕೆ ಮುಖಾಂತರ ಕೇಳ್ತೇನೆ ಎಲ್ಲರಿಗೂ ನಮಸ್ಕಾರ ನಮಸ್ಕಾರ ನಮಸ್ಕಾರ